ನಮಸ್ಕಾರ. ಯೂನಿಟ್ 4ನ ಇನ್ನೊಂದು ವಿಡಿಯೋ. ಬಹಳಷ್ಟು ಸಲ ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಇಂಟರ್ಪ್ಲೀಡರ್ ಶೂಟ್ ಅಂತಕ್ಕಂಥದ್ದು. What is meant by interpleader suit? ನಾನು ಅನೇಕ ಪ್ರಕರಣಗಳಲ್ಲಿ ನೋಡಿದ್ದೀನಿ, ಯಾರೋ ಒಬ್ಬ ಸರ್ಕಾರಿ ನೌಕರ ತೀರಿ ಹೋಗಿಬಿಟ್ರೆ ಒಂದು ಎರಡು ಮೂರು ಜನ ಬರ್ತಾರೆ, ನಾನು ಅವನ ನಿಜವಾದ ಹೆಂಡತಿ, ನಾನು ಅವನ ನಿಜವಾದ ಹೆಂಡತಿ ಅಂತ. ಆವಾಗ ಈ ಇಂಟರ್ಪ್ಲೀಡರ್ ಶೂಟ್ ಅವಶ್ಯಕತೆ ಬರ್ತದೆ ಅಂತಕ್ಕಂಥದ್ದನ್ನು ನೆನಪಿಸ್ತಾ ಇಂಟರ್ಪ್ಲೀಡರ್ ಶೂಟ್ ಅಂದ್ರೇನು ಅಂಥೇಳಿ ಹೇಳ್ತೀನಿ. ಇಲ್ಲಿ ಪ್ಲೇಂಟಿಪ್ಗೆ ಏನು ಇಂಟ್ರೆಸ್ಟ್ ಇರೋದಿಲ್ಲ. ಪ್ಲೇಂಟಿಪ್ಪಿನ ಪ್ರಾಬ್ಲಮ್ ಏನು ಅಂತಂದರೆ, ಅವನಿಗೆ 10 ಜನ ಬರ್ತಾರೆ, ಈ ಒಂದು ವಸ್ತು ನನಗೆ ಬೇಕು, ಈ ದುಡ್ಡು ನಂದು, ಈ ಆಸ್ತಿ ನಂದು ಅಂಥೇಳಿ. ಆದರೆ ಇಲ್ಲಿ ಪ್ಲೇಂಟಿಫ್ ಏನಿರ್ತಾನಲ್ಲ ಅರ್ಜಿದಾರ, ಅವನು ಸರಿಯಾದ ಓನರ್ಗೆ ಅದನ್ನು ಕೊಡಬೇಕು, ಬಟ್ ಸರಿಯಾದ ಓನರ್ ಯಾರು ಅನ್ನೋದು ಗೊತ್ತಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಇದೊಂದು ಉಪಯೋಗ ಆಗ್ತದೆ. ಏನು interpleader suit order 35, order 35. ಇದರ ಅರ್ಥ, ಇದರದ್ದು ನ್ಯಾಯಶಾಸ್ತ್ರಿಕವಾಗಿ ಇದು ಏನು ಅವಶ್ಯಕತೆ ಇದೆ, ಆಮೇಲೆ ಇದರಲ್ಲಿ ಕಾನೂನಾತ್ಮಕವಾಗಿ ಏನು ಹೇಳಿದ್ದಾರೆ, ಯಾವ ಸಂದರ್ಭದಲ್ಲಿ ನಾವು ಇಂಟರ್ಪ್ಲೀಡರ್ ಶೂಟ್ ಹಾಕಬೇಕು, ಆಮೇಲೆ ಯಾರು ಶೂಟ್ ಹಾಕಲಿಕ್ಕೆ ಸಾಧ್ಯ ಇಲ್ಲ, interpleader suit is not maintainable, ಯಾವ ಸಂದರ್ಭದಲ್ಲಿ ಇದನ್ನು ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತು ಪ್ರೊಸೀಜರ್ ಆಫ್ ಇಂಟರ್ಪ್ಲೀಡರ್ ಶೂಟ್ದು, ಆಮೇಲೆ ಇದರಿಂದ ಪರಿಹಾರಗಳು ಏನು ಸಿಗ್ತವೆ. ಆಮೇಲೆ ಭಾಳ ಇಂಪಾರ್ಟೆಂಟ್ ಅಂತಂದರೆ ಇದು, that is interpleader suit and declaratory decree. ಮೇಲ್ನೋಟಕ್ಕೆ ಎರಡು ಒಂದೇ ಥರ ಕಾಣ್ತವೆ, ಅವೆರಡು ಒಂದೇ ಅಲ್ಲ ಅಂತಕ್ಕಂಥದ್ದು. ಇವೆಲ್ಲವನ್ನ ನಾವು ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತೇವೆ. ಇಂಟರ್ಪ್ಲೀಡರ್ ಶೂಟ್ ಅಂದ್ರೇನು? A interpleader suit is a remedy under order 35 filed by a neutral stakeholder who faces conflicting claims. ನೋಡಿ, ಒಂದಕ್ಕಿಂತ ಹೆಚ್ಚು ಜನ ಆ ವಿಷಯದ ಮೇಲೆ ಕ್ಲೇಮ್ಸ್ ಹಾಕ್ತಾರೆ, ನಂದು ನಂದು ಅಂತ, on the same property or money. ಕೇವಲ ಅದೇ ಆಸ್ತಿಯ ಮೇಲೆ ಅಥವಾ ಹಣದ ಮೇಲೆ. ಬ್ಯಾಂಕಿಗೂ ಈ ಪ್ರಾಬ್ಲಮ್ ಬರ್ತದೆ, ಇನ್ಸೂರೆನ್ಸ್ಗೂ ಈ ಪ್ರಾಬ್ಲಮ್ ಬರ್ತದೆ, ಇನ್ಸೂರೆನ್ಸ್ ಕಂಪನಿಗೂ, ಬ್ಯಾಂಕಿಗೆ ಈ ಪ್ರಾಬ್ಲಮ್ ಬರ್ತದೆ. ಆವಾಗ ಈ ಥರದ ಶೂಟ್ಗಳನ್ನು ಹಾಕಬೇಕಾಗ್ತದೆ. ಇಂಟರ್ಪ್ಲೀಡರ್ ಶೂಟ್ ಎಂದರೆ ಆರ್ಡರ್ 35 ಅಡಿಯಲ್ಲಿ ಒಂದು ವಿಶೇಷ ಪರಿಹಾರ. ಆ್ಯಕ್ಚುಲಿ ಈ ಪರಿಹಾರ ಇದೆಯಲ್ಲ, ತಲೆನೋವನ್ನು ಕಡಿಮೆ ಮಾಡ್ತದೆ. ಯಾರ್ದು? ಪ್ಲೇಂಟಿಫಿಂದ ಅಷ್ಟೇ, ಅವನಿಗೇನು ಲಾಭ ಇಲ್ಲ ಅದರಲ್ಲಿ. ಇದು ಒಂದೇ ಆಸ್ತಿ ಅಥವಾ ಹಣ, ಆಸ್ತಿ ಅಥವಾ ಹಣದ ಮೇಲೆ ಪರಸ್ಪರ ವಿರೋಧ ಹಕ್ಕು ಹೇಳುವವರ ನಡುವಿನ ವಿವಾದಕ್ಕೆ ಸಂಕಷ್ಟಕ್ಕೆ ಸಿಲುಕಿರುವ ಪ್ಲೇಂಟಿಫ್, ಸಂಕಷ್ಟಕ್ಕೆ ಸಿಲುಕಿರುವ ಅರ್ಜಿದಾರ. Its core object is to protect neutral persons. ಅಕಸ್ಮಾತ್ ನಾವು ನಂಬಿ ಯಾರಿಗೋ ಕೊಟ್ವಿ ಅಂತ ಇಟ್ಕೊಳ್ಳಿ, ಆಮೇಲೆ ನಿಜವಾದ ಓನರ್ ಬಂದು ನಮ್ಮ ತಲೆ ತಿನ್ನಬಾರ್ದು ಅಂತ, from double liability and unnecessary litigation. ಅದಕ್ಕೆ ನಾವೇ ಕೋರ್ಟ್ಗೆ ಹೋಗ್ಬಿಟ್ಟು ಯಾರನ್ನೋದನ್ನು ನೀವೇ ಹೇಳಿ ಸ್ವಾಮಿ ಅಂಥೇಳಿ ಕೋರ್ಟಿಗೆ ಹೇಳ್ತೀವಿ. That is what is known as interpleader suit, right? So ಇದರ ಅರ್ಥ, interpleader suit is filed by a person who is in possession of property or money. ಇವನ ಹತ್ರ ಹಣ ಅಥವಾ ಆಸ್ತಿ ಇರುತ್ತೆ, ಆದ್ರೆ ಅವಂದಲ್ಲ ಅದು, ಹ್ಯಾಸ್ ನೋ ಪರ್ಸನಲ್ ಇಂಟ್ರೆಸ್ಟ್. ಇದರಲ್ಲಿ ಅರ್ಜಿದಾರನ ಯಾವುದೇ ಸ್ವಹಿತಾಸಕ್ತಿ ಇರೋದಿಲ್ಲ. And is ready to hand it over. ಅವನು ಕೊಟ್ಟು ಮುಕ್ತಿ ಪಡ್ಕೊಳ್ಳೋಕೆ ರೆಡಿ ಇರ್ತಾನೆ, ಆದರೆ ಸರಿಯಾದ ವ್ಯಕ್ತಿ ಕೊಡಬೇಕು. To whichever defendant the court declares. Court ಯಾರು ಹೇಳುತ್ತೆ ಅವರಿಗೆ ಕೊಡ್ತೀನಿ ನಾನು ಇದನ್ನು ಅಂತ. ಅಷ್ಟೇ ಅಲ್ಲ, ಕೋರ್ಟ್ ನಿಮಗೆ ಕೊಟ್ಬಿಡ್ತೀನಿ ನಾನು ಅಂತಲೂ ಹೇಳುತ್ತೆ. ಯಾರು? ಪ್ಲೇಂಟಿಫ್ ಹೇಳ್ಬೋದು. ಇಂಟರ್ಪ್ಲೀಡರ್ ಶೂಟ್ ಅನ್ನು ಯಾವುದೇ ಪ್ರಾಪರ್ಟಿ ಅಥವಾ ಆಸ್ತಿ ತನ್ನ ಬಳಿ ಇದ್ದರೂ ಅದರಲ್ಲಿ ಸ್ವಂತ ಹಕ್ಕಿಲ್ಲದೆ ಕೋರ್ಟ್ ಯಾರಿಗೆ ಹೇಳುತ್ತದೆಯೋ ಅವರಿಗೆ ನಾನು ಕೊಡುತ್ತೇನೆ ಎಂದು ಹಾಕುವ ಅರ್ಜಿ. The defendants must have mutually adverse claims. ಇಲ್ಲೇನಾಗುತ್ತೆ, ನಾವು ಕೇಸ್ ಹಾಕ್ತೀವಲ್ವಾ, ನಾವು ಡಿಪೆಂಡೆಂಟ್ 1 2 3 ಹಾಕ್ತೀವಿ. ಆ 1 2 3 ಇರ್ತಾರಲ್ಲ, ಅವರವ್ರ ಮಧ್ಯೆ ನ್ಯಾಯ ಇರ್ತದೆ. There is a fight between the defendant, ಇದು ನನಗೆ ಇದು ನನಗೆ ಅಂತ. ಆದ್ದರಿಂದ ಅವರ ಮಧ್ಯೆ ಇರತಕ್ಕಂತಹ ವಿರೋಧದ ಹಕ್ಕುಗಳು ಅವುಗಳನ್ನು ಕೋರ್ಟ್ ಬಗೆಹರಿಸಬೇಕಾಗ್ತದೆ. ಜ್ಯೂರಿಸ್ಪ್ರುಡೆನ್ಷಿಯಲ್ ವ್ಯಾಲ್ಯೂನ ನಾವೇನಾದ್ರು ತಗೊಳ್ಳೋದಾದರೆ ಇದರಲ್ಲಿ interpleader suits arise from the principle of equity, from the principle of equity. For example, there is A, there is B, there is C. So A is having a property with him, ಇವನ ಹತ್ರ, but not belongs to him, not to him, not to him, ಅವನಿಗೆ ಸಂಬಂಧ ಇಲ್ಲ ಅದು. But C comes to A, give it to me, give me, I am the owner. So ನಂಬಿಬಿಟ್ಟು ಇವನಿಗೆ ಕೊಟ್ಟು ಬಿಡ್ತಾನೆ. He will give, A will give the property. ಆದರೆ this person is the real owner, real owner. ಆಮೇಲೆ ಇವನು ಬರ್ತಾನೆ ನನಗೆ ಕೊಡಿ ಅಂತ.
ಆವಾಗ ಸಮಸ್ಯೆ ಕಾನೂನಾತ್ಮಕ ಸಮಸ್ಯೆ ಏನಾಗುತ್ತೆ? ಅವನು ಆ ಆಸ್ತಿಯನ್ನು ಮಿಸ್ಅಪ್ರೋಪ್ರಿಯೇಟ್ ಮಾಡಿದ್ದಾನೆ ಅನ್ನುವಂತಹ ಆಪಾದನೆ ಇವನ ಮೇಲೆ ಬರ್ಬೋದು. ಇದನ್ನು ತಪ್ಪಿಸಿಕೊಳ್ಳೋದಕ್ಕೆ ಅವನೇನು ಮಾಡ್ತಾನೆ? ಓನರ್ ಸಿ ನೋ ಬಿ ನೋ ಅನ್ನೋದನ್ನು ಡಿಸೈಡ್ ಮಾಡಬೇಕು. That is concept of equity, concept of equity, right? ನ್ಯಾಯಯೋಚಿತತೆ, ನ್ಯಾಯಯೋಚಿತತೆ ತತ್ವದಿಂದ ಇದಾಗಿರುತ್ತೆ. The plaintiff is treated as a custodian. ಇಲ್ಲಿ ಅವನು ಒಬ್ಬ ಕಸ್ಟೋಡಿಯನ್ ಥರ, not a owner, is not a owner. ಒಬ್ಬ ರಕ್ಷಕನ ಥರ ಅವನು ವರ್ತನೆ ಮಾಡ್ತಾನೆ ಹೊರತು ಅವನೇ ಮಾಲೀಕ ಅಲ್ಲ, ಅವನೇ ಮಾಲೀಕ ಅಲ್ಲ. ಆದರೆ ಸರಿಯಾದ ವ್ಯಕ್ತಿ ಕೊಡಿಸುವುದು ನ್ಯಾಯಶಾಸ್ತ್ರದ ಜವಾಬ್ದಾರಿ, ನ್ಯಾಯಶಾಸ್ತ್ರದ ಜವಾಬ್ದಾರಿ. ಈಗ ಸ್ಟ್ಯಾಚ್ಯೂಟರಿ ಬೇಸಿಸ್ ಏನು ಹೇಳುತ್ತೆ? Order 35 deals with interpleader suits. Interpleader ಸೂಟ್ಗೆ ಸಂಬಂಧಿಸಿದ ಸಂಪೂರ್ಣ ಕಾನೂನು ರೂಲ್ 1ರಿಂದ 6ರವರೆಗೆ 35ನೇ ಆದೇಶದಲ್ಲಿದೆ. This is only a procedural mechanism because it is there in CPC. Yes, ಏನು ಯಾವ ಸಂದರ್ಭದಲ್ಲಿ ಅದು ಇಂಟರ್ಪ್ಲೀಡರ್ ಶೂಟ್ ಹಾಕ್ಬೋದು? ಅದರಲ್ಲಿ ನಂದು ಸ್ವಂತ ಇಂಟ್ರೆಸ್ಟ್ ಇತ್ತು ಅಂದ್ರೆ ಹಾಕಕ್ಕೆ ಬರೋದಿಲ್ಲ ರೀ, right? A suit maintainable only if the following conditions exist. ಈ ಕೆಳಗಿನ ಷರತ್ತುಗಳು ಇದ್ದಾಗ ಮಾತ್ರ ನಾವು ಇಂಟರ್ಪ್ಲೀಡರ್ ಶೂಟನ್ನು ಹಾಕ್ಬೋದು. Plaintiff is in possession of property or money. ಅವನ ಹತ್ರ ಹಣ ಅಥವಾ ಆಸ್ತಿ ಇರಬೇಕು, ಹಣ ಅಥವಾ ಆಸ್ತಿ ಇರಬೇಕು. The stakeholder must actually hold disputed subject matter more than one person, ಒಬ್ಬರಿಗಿಂತ ಹೆಚ್ಚು, more than one person claims, person claim, ಆ ರೀತಿ ಇದ್ದಾಗ ಈ ಸಮಸ್ಯೆ ಬರುತ್ತೆ. Plaintiff claims no personal interest. ಇದರಲ್ಲಿ ಯಾವುದೇ ಸ್ವಹಿತಾಸಕ್ತಿ ಇರಬಾರ್ದು, ಅರ್ಜಿದಾರನ ಸ್ವಹಿತ, ಅದರಲ್ಲಿ ಅವನ ಕ್ಲೇಮ್ ಇರಬಾರ್ದು, ಪ್ರಾಪರ್ಟಿಯಲ್ಲಿ ಅವನ ಭಾಗ ಇರಬಾರ್ದು, ಏನೂ ಎಲ್ಲಷ್ಟು ಇರಬಾರ್ದು, ಸಣ್ಣ ಅಂಶವೂ ಕೂಡ ಇರಬಾರ್ದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಎಸ್, ಡಿಪೆಂಡೆಂಟ್ ಕ್ಲೇಮ್ಸ್, ಡಿಪೆಂಡೆಂಟ್ಸ್, ಇಲ್ಲಿ ಏನಾಗಿದೆ? ಪ್ರತಿವಾದಿಗಳು, ಪ್ರತಿವಾದಿಗಳು. There may be D1, D2, so many, and all are claiming it is my property, all are claiming it is my property. Claims must be mutually inconsistent. ಅವರು ಎಲ್ಲ ನಮ್ಮದೇ ಅಂತ ಹೇಳಬೇಕು. ಈಗ ಯಾವ್ದಾದ್ರು ಫಾರ್ ಎಕ್ಸಾಂಪಲ್ ಅಣ್ಣ ತಮ್ಮ ಇರ್ತಾರೆ, ಅಣ್ಣ ತಮ್ಮಂದು ಆಸ್ತಿ ವಿಭಾಗ ಆಗೋದಿರುತ್ತೆ, ಆವಾಗ ಈ ಇಂಟರ್ಪ್ಲೀಡರ್ ಪ್ರಶ್ನೆ ಬರೋದಿಲ್ಲ. Plaintiff is willing to deliver to the right claimant. ಇಲ್ಲಿ ಅರ್ಜಿದಾರ ಯಾರು ನಿಜವಾದ ಓನರ್ ಅಂತ ಹೇಳಿ ಸ್ವಾಮಿ ಅಂಥೇಳಿ ಕೋರ್ಟಿಗೆ ಕೇಳ್ತಾ ಇರ್ತಾನೆ, ಅವ್ರಿಗೆ ನಾ ಕೊಟ್ಟು ಬಿಡ್ತೀನಿ, ಮುಗೀತು ನಂದು.
The readiness is essential. Immediately ಕೊಡೋಕೆ ಅವ ತಯಾರಿರ್ಬೇಕು, ಇಮಿಡಿಯೇಟ್ಲಿ ಕೊಡೋಕ್ಕೆ ಅವನು ತಯಾರಿರ್ಬೇಕು. ಇದೆಲ್ಲ ಇದ್ದರೆ ನಾವು ಇಂಟರ್ಪ್ಲೀಡರ್ ಶೂಟ್ನ ಹಾಕ್ಬೋದು. Who cannot file? ಯಾರು ಇಂಟರ್ಪ್ಲೀಡರ್ ಶೂಟ್ ಹಾಕೋಕ್ಕಾಗೋದಿಲ್ಲ? ಆ ಪರ್ಟಿಕ್ಯುಲರ್ ಪ್ರಾಪರ್ಟಿನಲ್ಲಿ ಅವ್ರದ್ದು ಸ್ವಲ್ಪ ಹಕ್ಕಿತ್ತಂದ್ರೆ ಹಾಕೋಕ್ಕಾಗೋದಿಲ್ಲ. ನೋಡಿ, a person who has any beneficial interest cannot file interpleader suit. A collusive plaintiff. What is collusive? ಇನ್ನೊಬ್ಬರ ಜೊತೆ ಕಾನ್ಸ್ಪಿರಸಿ ಮಾಡಿಕೊಂಡು ಹಾಕೋಕ್ಕಾಗಲ್ಲ. ಯಾರೊಂದಿಗಾದರೂ ಗುಪ್ತ ಒಡಂಬಡಿಕೆ, ನಾ ಹಿಂಗೆ ಮಾಡ್ತೀನಿ, ಅತ್ತಂಗೆ ಮಾಡು, ಕರ್ದಂಗೆ ಮಾಡು, ಆ ರೀತಿನೂ ಮಾಡೋಕ್ಕಾಗಲ್ಲ. That is also not possible. Then when the interpleader suit is not maintainable, ಯಾವಾಗ ಈ ಶೂಟ್ ಮೇಂಟೈನ್ ಆಗೋದಿಲ್ಲ ಅಂಥ ಸಂದರ್ಭಗಳನ್ನ ನಾವು ನೋಡೋದಾದರೆ, ಈವನ್ ಸ್ಲೈಟ್ ಇಂಟ್ರೆಸ್ಟ್, ಪ್ಲೇಂಟಿಫಿನ ಅರ್ಜಿದಾರಂದು ಸಣ್ಣ ಇಂಟ್ರೆಸ್ಟ್ ಕೂಡ ಅದರಲ್ಲಿ ಇರಬಾರ್ದು, ಇದ್ರೆ ಅದು ಇಂಟರ್ಪ್ಲೀಡರ್ ಶೂಟ್ ಆಗೋದಿಲ್ಲ. Dependents claim under common source. ನೋಡಿ, ಒಂದೇ ಸೋರ್ಸ್ನಲ್ಲಿ ಇಬ್ಬರು ಕ್ಲೇಮ್ ಮಾಡಬಾರ್ದು. ಫಾರ್ ಎಕ್ಸಾಂಪಲ್, ಲೀಗಲ್ ಹೇರ್ಸ್ ಒಂದೇ ಸೋರ್ಸಲ್ಲಿ ಇಬ್ಬರು jointly owner, that issue becomes a different issue at all. ನಂದೇ ನಂದೇ ಅಂತ ಹೇಳಿ ಆಗೋದಿಲ್ಲ, ಇಬ್ಬರದು ಇದೆ, ಆವಾಗ ಇಂಟರ್ಪ್ಲೀಡರ್ ಶೂಟ್ ಹಾಕೋಕ್ಕಾಗಲ್ಲ. ಅವ್ರಿಬ್ಬರಿಗೂ ಜಾಯಿಂಟ್ ಆಗೇ ಇವ್ರು ಮೇಕ್ ಓವರ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ಪ್ರಾಪರ್ಟಿನ ಅಡ ಇಟ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ. ಆ ಅಡ ಇಟ್ಕೊಂಡಂತಹ ವ್ಯಕ್ತಿ ಸತ್ತು ಹೋಗ್ತಾನೆ, ಅವನ ಮಕ್ಕಳಿಗೆ ಹೋಗುತ್ತೆ ಅದು. ಆವಾಗ ಇವನೇನು ಮಾಡ್ಬೋದು, ಎಲ್ಲ ಮಕ್ಕಳು ಸೇರಿಬಿಟ್ಟು ನಾವು ಕ್ಲೇಮ್ ಮಾಡ್ತೀವಿ ಇದಕ್ಕೆ ಎಲ್ಲರೂ ಜಾಯಿಂಟ್ಲಿ ಅಂತ ಹೇಳಿ ಡಿಕ್ರಿ ತೊಗೊಂಬಂದ್ರೆ ಅವ್ರಿಗೆ ಕೊಡ್ಬೋದು ಇವನು. That can be given. Or if the court declares that one of the brothers is representative ಅಂದಾಗ ಅವ್ರಿಗೂ ಅದನ್ನು ಮೇಕ್ ಓವರ್ ಮಾಡ್ಬೋದು. ಎಸ್, ಪ್ರಾಪರ್ಟಿ ಆಲ್ರೆಡಿ ಅಟ್ಯಾಚ್ಡ್. ನೋಡಿ, ಇದ್ರ ಮೇಲೆ ಇಂಟರ್ಪ್ರಿಟರ್ ಶೂಟ್ ಹಾಕೋಕ್ಕಾಗಲ್ಲ. ಆಲ್ರೆಡಿ ಕೋರ್ಟ್ ಅಟ್ಯಾಚ್ಮೆಂಟ್ ಆಗಿದ್ರೆ, ಈ ಕೋರ್ಟ್ ಅಟ್ಯಾಚ್ಮೆಂಟ್ ಏನು ಅನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. Independent contractual liability, it will not apply to contractual obligations. ಅದರಲ್ಲಿ ಇಂಟರ್ಪ್ಲೀಡರ್ ಪ್ರಶ್ನೆನೇ ಬರೋದಿಲ್ಲ. It goes on the terms of the contract as per Indian Contract Act. ಈ plaintiff is bound to pay under a contract. ಅವನು ಕಾಂಟ್ರಾಕ್ಟ್ ಪ್ರಕಾರ ಏನಾರು ಕೊಡಬೇಕಾಗಿತ್ತು ಅಂತ ಇಟ್ಕೊಳ್ಳಿ, ಆವಾಗ ಇಂಟರ್ಪ್ಲೀಡರ್ ಶೂಟ್ ಹಾಕೋಕ್ಕಾಗಲ್ಲ ಅವನು. He cannot escape by filing these suits. Procedure ನೋಡಿ, ಇಲ್ಲೇನು ಮಾಡಬೇಕು? Plaintiff must disclose neutral position. ಅವನು ಹೇಳಬೇಕು ಇದರಲ್ಲಿ ನಂದೇನು ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಬೇಕು. ಆಮೇಲೆ ಎಲ್ಲ ಡಿಪೆಂಡೆಂಟ್ಗಳನ್ನು ಪಾರ್ಟಿ ಮಾಡಬೇಕು. ಯಾರ್ಯಾರು ಇವನ್ ಮುಂದೆ ಬಂದು ನಂದು ನಂದು ಅಂತ ಹೇಳ್ತಾರೆ ಎಲ್ಲರನ್ನೂ ಪಾರ್ಟಿ ಮಾಡಬೇಕು. ಆಮೇಲೆ ಕೋರ್ಟ್ ಮೇ ಡಿಸ್ಚಾರ್ಜ್. ಅದನ್ನು ಕೋರ್ಟ್ಗೆ ಅನ್ನಿಸ್ತು ಅಂತ ಇಟ್ಕೊಳ್ಳಿ, ಕೋರ್ಟ್ ಏನು ಮಾಡ್ಬೋದು, ಇವನಿಗೆ ಮುಕ್ತಿ ಕೊಟ್ಟು ಬಿಡ್ಬೋದು. ಆಮೇಲೆ ಅವ್ರ ಮಧ್ಯದ ನ್ಯಾಯಗಳನ್ನ ಸಪ್ರೇಟಾಗಿ ಬಗೆಹರಿಸ್ಬೋದು. It can say okay, ನಾವು your role is over, you make over the property to the court, let us see ಅಂತಲೂ ಹೇಳ್ಬೋದು ಬೇಕಾದ್ರೆ ಕೋರ್ಟು.
Then plaintiff may deposit property to the court. ಕೋರ್ಟ್ಗೆ ಡಿಪಾಸಿಟ್ ಮಾಡಿಬಿಡ್ಬೋದು ಪ್ಲೇಂಟಿಫ್. ಅಲ್ಲಿಗೆ ಪ್ಲೇಂಟಿಫಿನ ಹೆಡೇಕ್ ಮುಗೀತು. So the case is disposed as far as the plaintiff is concerned. Trial continues between the defendants. ಆಮೇಲೆ ಇವ್ರಿವ್ರ ಮಧ್ಯೆ ಯಾರ್ದು ಏನು ಅನ್ನೋದನ್ನು ಕೋರ್ಟ್ ತಲೆ ಕೆಡಿಸ್ಕೊಂಡು ಡಿಸೈಡ್ ಮಾಡಿ it will declare the claimant, ಯಾರು ರಿಯಲ್ ಓನರ್, ವೆದರ್ D1ನ D2ನ ಅನ್ನೋದನ್ನು ಏನು ಮಾಡುತ್ತೆ ಕೋರ್ಟೇ ಡಿಸೈಡ್ ಮಾಡುತ್ತೆ. It will free the plaintiff. ಆ ಥರದಂಥ ಅಂದರೆ ಪ್ಲೇಂಟಿಪ್ಪು ಇಡೀ ಕೇಸು ಮುಗಿಯೋ ತನಕ ಪಾರ್ಟಿಯಾಗಿರ್ಬೇಕಂತೇನಿಲ್ಲ, ಮಧ್ಯದಲ್ಲೇ ಪ್ಲೇಂಟಿಪ್ಪನ್ನು ನಾವು ನೀವು ಮನೆಗೆ ಹೋಗಪ್ಪ ನಿಂದಾಯ್ತು ಕೆಲಸ ಅಂತಲೂ ಹೇಳ್ಬೋದು. Reliefs, discharge of plaintiff is the relief for him, ಬೇರೆ ಇನ್ನೇನಿಲ್ಲ. ಇಂಜಂಕ್ಷನ್ ರಿಸ್ಟ್ರೈನಿಂಗ್ ಡಿಫೆಂಡೆಂಟ್ಸ್, ಆಮೇಲೆ ಡಿಪೆಂಡೆಂಟ್ಸ್ ಮೇಲೆ ಇಂಜಂಕ್ಷನ್ ಕೊಡ್ಬೋದು. ಯಾವನೋ ಒಬ್ಬ ಬಂದು ತಾಕತ್ತಿದ್ದವನು ಬಂದು ಪ್ರಾಪರ್ಟಿ ಫೋರ್ಸಿಬಲಿ ಆಕ್ಯುಪೈ ಮಾಡೋದಕ್ಕೆ ಇಂಜಂಕ್ಷನ್ ಕೊಡ್ಬೋದು. ಡೈರೆಕ್ಷನ್ಸ್ ಟು ಡಿಪಾಸಿಟ್ ಪ್ರಾಪರ್ಟಿ, ಅಥವಾ ಇವು ಪ್ಲೇಂಟಿಫ್ಗೆ ಏನು ಹೇಳ್ಬೋದು, ನೀವು ಪ್ರಾಪರ್ಟಿನ ಎಲ್ಲನೂ ನನಗೆ ಕೋರ್ಟ್ಗೆ ಡಿಪಾಸಿಟ್ ಮಾಡಿಬಿಡಿ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ರೈಟ್ಫುಲ್ ಕ್ಲೇಮಂಟ್, ಯಾರು ನಿಜವಾದ ಓನರ್ ಅನ್ನೋದನ್ನು ಕೋರ್ಟು ಡಿಸೈಡ್ ಮಾಡ್ತದೆ. These are the reliefs that are available in this interpleader suit. Now interpleader suit and declaratory suit ನ ಮಧ್ಯದ ವ್ಯತ್ಯಾಸ. Actually declaratory suit is available in Specific Relief Act and this is available in Order 35. Order 35 ನೋಡಿ, ಇಂಟರ್ಪ್ಲೀಡರ್ ಸೂಟು, ಡಿಕ್ಲರೇಟರಿ ಸೂಟು. ಇಲ್ಲಿ ಪ್ಲೇಂಟಿಫಿನ ಹಿತಾಸಕ್ತಿ ಏನು ಇರೋದಿಲ್ಲ, ಆದರೆ ಇಲ್ಲಿ ಪ್ಲೇಂಟಿಫಿನ ಪೂರ್ಣ ಪ್ರಮಾಣದ 100% ಹಿತಾಸಕ್ತಿ ಇರುತ್ತೆ. ನಂದಿದು ಅಂತ ಡಿಕ್ಲೇರ್ ಮಾಡ್ರಿ ಅಂತ ಹೋಗಿರ್ತಾನವ, ಇನ್ನೊಬ್ಬ ನಂದು ನಂದು ಅಂತಿರ್ತಾನಲ್ಲ, ಅವಂದು ಅಲ್ಲ ಅಂತ ಹೇಳಿ ಸ್ವಾಮಿ, ನಂದು ಅಂತ ಹೇಳಿ ಅಂತ. ಆಮೇಲೆ ಇಲ್ಲಿ ಏನಾಗುತ್ತೆ, contest between defendants, fighting parties ಯಾರಲ್ಲಿ, ಡಿಪೆಂಡೆಂಟ್ ಡಿಪೆಂಡೆಂಟ್ ಹೊಡೆದಾಡ್ತಿರ್ತಾರೆ. They are actually fighting each other, ಇದು ನಂದು ಇದು ನಂದು ಅಂತ. ಇಲ್ಲಿ ಹಂಗಲ್ಲ, fighting is between plaintiff and defendant. This is a natural process, this is a peculiar process. ನೋಡಿ, this is based on Order 35, this is based on section 24 of Specific Relief, sir 34 of Specific Relief Act. Plaintiff exits early. ಇಲ್ಲಿ ಪ್ಲೇಂಟಿಫಿನ ಕೆಲಸ ಏನಿಲ್ಲ, ಇವನು ಕೇಸ್ ಮುಗಿಯೋ ತನಕ ಇರೋದೇ ಇಲ್ಲ. ಆದರೆ ಇಲ್ಲಿ ಕೇಸ್ ಮುಗಿಯೋ ತನಕನೂ ಅವನು ಇರಬೇಕಾಗತ್ತೆ ಅಂತಕ್ಕಂಥ ಡಿಫ್ರೆನ್ಸ್. ಎರಡೂ ಡಿಫ್ರೆನ್ಸನ್ನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಉದಾಹರಣೆಗಳು, very simple examples are there, you can just read and understand. Bank ಹತ್ರ 5 ಲಕ್ಷ ರೂಪಾಯಿ ಇದೆ, ಇಬ್ಬರು ಕ್ಲೇಮ್ ಮಾಡ್ತಾರೆ. ಸೊ ಇನ್ಶೂರೆನ್ಸು, ಇಬ್ಬರು ಇನ್ಶೂರೆನ್ಸು ಲೀಗಲ್ ಹೇರ್ಸ್ ಇರ್ತಾರೆ, ನಂದು ನಂದು ಅಂತ ಕ್ಲೇಮ್ ಮಾಡ್ತಾರೆ. ಆಮೇಲೆ ವೇರ್ ಹೌಸ್ ಗೂಡ್ಸ್, ಯಾವುದೋ ಒಂದು ಗೂಡ್ಸಲ್ಲಿ ಮಟೀರಿಯಲ್ ಇದ್ದಾವೆ, ನಂದು ನಂದು ಅಂತ. ಇವೆಲ್ಲದರಲ್ಲೂ ಕೂಡ ಏನಾಗುತ್ತೆ ಅಂತಾರೆ ಕೋರ್ಟು ಡಿಸೈಡ್ ಮಾಡುತ್ತೆ, depending upon the documents. Conclusion, Order 35 governs interpleader suits. Plaintiff must have no interest, defendants must have adverse claims. This is very important.
ಓಕೆ, ಕಾಮನ್ ಇಂಟ್ರೆಸ್ಟ್ ಇರಬಾರ್ದು. Plaintiff can be discharged early, that is the possibility. ಆಮೇಲೆ real fight is between defendants. ನೋಡಿ, ಇಲ್ಲಿ ಪ್ರತಿವಾದಿಗಳ ಮಧ್ಯ ಫೈಟ್ ಇರುತ್ತೆ, ಪ್ಲೇಂಟಿಫ್ನ ಇಂಟ್ರೆಸ್ಟ್ ಏನೂ ಇರೋದಿಲ್ಲ ಈ ಪ್ರಕರಣದಲ್ಲಿ ಅನ್ನೋದನ್ನು ನಾವು ಗಮನಿಸಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಇದರ ಅಲ್ಲಿ ನಿಮಗೆ ನಾನು ಇದರ ನೋಟ್ಸ್ಗಳನ್ನು ಟೆಲಿಗ್ರಾಮ್ ನೋಟ್ಸ್ ಚಾನಲ್ನಲ್ಲಿ ನೋಟ್ಸ್ಗಳನ್ನು ಹಾಕ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ನಮಸ್ಕಾರ.